ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಗುರುವಿನ ಅನುಗ್ರಹ ಆಶೀರ್ವಾದ ಹಾಗೂ ನೀವು ನಂಬಿದ ದೈವಶಕ್ತಿಗಳ ಅನುಗ್ರಹ ಆಶೀರ್ವಾದ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ನಿಮ್ಮ ಪೂರ್ವಜರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮನ್ನು ಕಾಪಾಡ್ತಾ ಇದೆ, ಹಾಗೆ ಮಾರ್ಗದರ್ಶಿಸ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಥಿತಿ ಆಧ್ಯಾತ್ಮಿಕತೆಯನ್ನು ಆರಿಸಿಕೊಂಡು ಒಂದು ಬಹುದೊಡ್ಡ ಬದಲಾವಣೆಯತ್ತ ನಿಮ್ಮನ್ನು ಕರೆದೊಯ್ತಾ ಇದೆ ಸ್ನೇಹಿತರೆ. ಇವತ್ತಿನ ಟ್ಯಾರೋ ರೀಡಿಂಗ್ನ ಎನರ್ಜಿ ನಿಮ್ಮ ಎನರ್ಜಿಗೆ ಯಾವ ರೀತಿ ಕನೆಕ್ಟ್ ಆಗಿದೆ, ಯಾವ ರೀತಿಯ ಬ್ಲೆಸ್ಸಿಂಗ್ಗಳನ್ನು ಹಾಗೆ ಕೆಲವು ವಿಚಾರಗಳಲ್ಲಿ ಗೊಂದಲವನ್ನು ನಿವಾರಿಸುವ ಮೂಲಕ ನಿಮಗೆ ಸಹಕರಿಸ್ತಾ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮೊದಲು, ಅಂದರೆ ಕೇಳೋದಕ್ಕಿಂತ ಮೊದಲು ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ನಿಮ್ಮ ಅನೇಕ ರೀತಿಯ ಗೊಂದಲದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತೆ, ಹಾಗೆ ಆಶೀರ್ವಾದಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸುತ್ತೆ. ಅಂದರೆ ಅಂದರೆ ಒಳ್ಳೆಯದರ ಮಾರ್ಗಸೂಚಿಯೂ ಆಗಿದೆ. ಹಾಗೆ ಯಾವ ವಿಚಾರಗಳಲ್ಲಿ ನೀವು ಎಚ್ಚೆತ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸುತ್ತೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಒಂದು ದೋಷಗಳನ್ನು ಕಳ್ಕೊಳ್ಳೋಕ್ಕೆ ಯಾವ ರೀತಿ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕು ಅನ್ನೋ ರೀತಿಲೂ ಕೂಡ ನಿಮಗೆ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾದರೆ ಎಂದಿನಂತೆ ಗುರುವನ್ನು ಹಾಗೆ ನಿಮ್ಮ ಕುಲದೇವರನ್ನು ಹಾಗೆ ಇಷ್ಟ ದೇವರನ್ನು ಮನಃಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ರೀಡಿಂಗನ್ನು ನೋಡಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ತಾ ಇರುವ ನಿರ್ಧಾರಗಳು ಸರಿಯಾಗೇ ಇವೆ, ಸರಿಯಾದ ದಾರಿಯಲ್ಲೇ ಹೋಗ್ತಾ ಇದ್ದೀರಾ. ಆದರೂ ಕೂಡ ನೀವು ನಂಬಿದ ಗುರುವಿನಲ್ಲಿ ಅವುಗಳನ್ನು ಸಮರ್ಪಣೆ ಮಾಡಿದಾಗ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿರ್ಬೋದು, ಯಾರದ್ದೇ ಆಗಲಿ ಒಂದು ಕುತಂತ್ರ ಕೆಟ್ಟ ದೃಷ್ಟಿಗಳಿದ್ರೂ ಕೂಡ ಅವು ಗುರುವಿನ ಪಾದಗಳಲ್ಲಿ ಉಳಿತವೆ. ನಿಮ್ಗೇನು ಸಿಗಬೇಕೋ ಅದು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೊದಲನೇದಾಗಿ ಬ್ಲೆಸ್ಸಿಂಗನ್ನು ಮಾಡ್ತಾಯಿದ್ದಾರೆ. ಹಾಗೆ ನಿಮ್ಮ ಹಳೆಯ ಜೀವನದ ಗೊಂದಲಗಳು ನಿವಾರಣೆ ಆಗ್ತವೆ. ಅಂದರೆ ನಿಮ್ಮ ಹಿಂದಿನ ಜೀವನದ ಯಾವುದಾದ್ರೂ ಒಂದು ಸಮಸ್ಯೆಯ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಿದ್ರಿ, ಅವುಗಳಲ್ಲಿ ಒಂದು ಪರಿಹಾರ ಕಾಣದೆ ಒದ್ದಾಡ್ತಾ ಇದ್ರಿ ಅಂದರೆ ಖಂಡಿತವಾಗಿಯೂ ನಿಮಗೆ ಡಿಸೆಂಬರ್ ತಿಂಗಳ ಒಳಗೆ, ಅಂದರೆ ಆ ತಿಂಗಳು ಮುಗಿಯೋದ್ರೊಳಗೆ ನೀವು ಆ ಹಳೆಯ ಗೊಂದಲದಿಂದ ಮುಕ್ತಿಯನ್ನು ಪಡ್ಕೊಳ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಮತ್ತು ಸ್ಪಷ್ಟತೆಯ ಒಂದು ಅನುಭವವನ್ನು ಅನುಭವಿಸ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಹಣಕಾಸಿನ ಒಂದು ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ, ಆದರೂ ಕೂಡ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದುವರಿತಾ ಇದ್ದೀರಾ. ಹೊಸ ಆದಾಯದ ಮೂಲಗಳು ಕಂಡು ಬರ್ತವೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲಸದಲ್ಲಿ ಹೆಚ್ಚು ಹೊಣೆಗಾರಿಕೆ ಇದೆ, ಸಹಾಯದ ಅಗತ್ಯ ಇದೆ ಅಂತೇಳಿ ನಿಮ್ಮ ಮನಸ್ಸು ಪರಿತಪಿಸ್ತಾ ಇದೆ. ಅದರ ಬಗ್ಗೆ ಪ್ರಾರ್ಥನೆ ಕೂಡ ಮಾಡಿದ್ದೀರಾ. ಖಂಡಿತವಾಗಿಯೂ ನಿಮಗೆ ನೆರವು ಸಿಗುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ. ಶ್ರೀಲಕ್ಷ್ಮಿಯ ಕಟಾಕ್ಷ ನಿಮ್ಮ ಮೇಲೆ ಬಹಳನೇ ಇದೆ. ಅಂದರೆ ಹಣಕ್ಕೆ ಗೌರವ ಕೊಡೋದನ್ನು ಕಲ್ತಿದ್ದೀರಾ. ಹಾಗೆ ಹಣವನ್ನು ವ್ಯರ್ಥವಾಗಿ ಖರ್ಚು ಮಾಡದೆ ಅದರ ಹರಿವನ್ನು ನಿಯಮಿತಗೊಳಿಸ್ತಾ ಇದ್ದೀರಾ, ಒಳ್ಳೆಯ ಉದ್ದೇಶಕ್ಕಾಗಿ ಬಳಸ್ಕೊಳ್ತಾ ಇದ್ದೀರಾ. ಹಾಗೆ ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡ್ತಾ ಇದ್ದೀರಾ. ಅಂದರೆ ಹಣದ ಮಹತ್ವವನ್ನು ಅರ್ಥಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಹಣದ ಒಂದು ಸುಧಾರಣೆ ಹೆಚ್ಚಾಗತ್ತೆ, ಹಣ ನಿಮ್ಮ ಬಳಿ ಒಂದು ಉಳಿಯುತ್ತೆ, ಅಂದರೆ ಒಂದು ಸಂಪತ್ತಿನ ಅಭಿವೃದ್ಧಿಯ ನೆಮ್ಮದಿಯ ರೂಪದಲ್ಲಿ ಉಳಿಯುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವು ಭಿನ್ನಾಭಿಪ್ರಾಯಗಳಿಂದ ಹಾಗೆ ಕೆಲವರ ಮಧ್ಯ ಪ್ರವೇಶದಿಂದ ಕುಟುಂಬದಲ್ಲಿ ಒಂದು ಮಾತುಕತೆ, ಪರಸ್ಪರ ಹೊಂದಾಣಿಕೆ ನಿಂತು ಹೋಗಿತ್ತು, ಅದರ ಬೇಸರ ನಿಮಗಿತ್ತು. ಗುರುವಿನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಖಂಡಿತವಾಗಿಯೂ ಆ ಸ್ಥಿತಿ ಉತ್ತಮ ಸ್ಥಿತಿಯಾಗಿ ಬದಲಾಗತ್ತೆ. ನಿಮ್ಮನ್ನು, ನಿಮ್ಮ ಕಾಳಜಿಯನ್ನು, ಪ್ರೇಮವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಬಳಿಗೆ ಬರ್ತಾರೆ. ಅಂದರೆ ನಿಮಗೆ ಗೌರವ ಕೊಡ್ತಾರೆ, ನಿಮಗೆ ಬೆಲೆ ಕೊಡ್ತಾರೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಸಮಯದಲ್ಲಿ ಪ್ರೀತಿಯ ವಿಚಾರಕ್ಕೆ ಬಂದರೆ ಪ್ರೀತಿಯಲ್ಲಿ ನಿಷ್ಠೆ, ನಂಬಿಕೆ ಹೆಚ್ಚಾಗುವ ಸಮಯ ಇದಾಗಿದೆ. ಹಾಗಾಗಿ ನಿಮ್ಮನ್ನು ತಿರಸ್ಕರಿಸಿದವರೇ ನಿಮ್ಮ ಪ್ರೀತಿಗೆ ಬೆಲೆ ಕೊಟ್ಟು ನಿಮ್ಮ ಬಳಿ ಮರಳಿ ಬರ್ತಾರೆ. ಇದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಗುರುವಿನಲ್ಲಿ ಸಮರ್ಪಣೆ ಆಗ್ಸಿದ್ದೀರಾ ಆ ವಿಚಾರವನ್ನು. ಅಂದರೆ ಖಂಡಿತವಾಗಿಯೂ ಅದರಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡಿ, ಗೊಂದಲಗಳನ್ನು ನಿವಾರಣೆ ಮಾಡಿ ಗುರುವು ನಿಮಗೆ ಏನು ಕೊಡಬೇಕು ಅದನ್ನು ಸಮಯಕ್ಕೆ ಸರಿಯಾಗಿ ಕೊಡ್ತಾರೆ. ಅಲ್ಲಿವರೆಗೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನಿಮ್ಮ ನಂಬಿಕೆಯನ್ನು ಇನ್ನೂ ಉತ್ತಮಗೊಳಿಸಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಕೈಗೆ ಹಣ ಉಳಿಯುವ ವೈಬ್ಸ್ ಹೆಚ್ಚಾಗಿ ಕಾಣ್ತಾ ಇದೆ. ಅಂದರೆ ನೀವು ಹಣವನ್ನು ಉಳಿತಾಯ ಮಾಡ್ತೀರಾ, ಅದರ ಒಂದು ಮಹತ್ವವನ್ನು ಅರ್ಥಕೊಂಡಿದ್ದೀರಾ. ಹಾಗಾಗಿ ನಿಮಗೆ ಬಹಳಷ್ಟು ಒಂದು ಹಣ ಗಳಿಸುವ ಯೋಗ ಯೋಗ್ಯತೆ ಕೂಡ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಬಾಬಾರವರ ಉದಿಯ ಸೇವನೆ ಹಾಗೆ ಉದಿಯ ಧಾರಣೆ ಮಾಡೋದ್ರಿಂದ ನಿಮಗೆ ಮಾನಸಿಕ ದೈಹಿಕ ಬಲ ಹೆಚ್ಚಾಗತ್ತೆ. ಹಾಗೆ ಅನಗತ್ಯ ಒಂದು ದೃಷ್ಟಿದೋಷ ಆಗಿರ್ಬೋದು, ಯಾರದ್ದೇ ಒಂದು ಕೆಟ್ಟ ಒಂದು ನಕಾರಾತ್ಮಕತೆಯ ಪ್ರಭಾವ ಆಗಿರ್ಬೋದು, ಅದರ ಒಂದು ಏನೂ ಪರಿಣಾಮ ನಿಮ್ಮ ಮೇಲೆ ಉಂಟಾಗೋದಿಲ್ಲ ಅನ್ನೋ ರೀತಿಲಿ ಬರ್ತದೆ. ನೀವು ಅದರ ಸೇವನೆ, ಅದರ ಧಾರಣೆ ಈಗಾಗಲೇ ನಂಬಿಕೆ ಇಟ್ಟು ಮಾಡ್ತಾ ಇದ್ದೀರಾ. ಅದರ ಪರಿಣಾಮವೂ ಕೂಡ ಒಂದು ಅನುಭವದ ರೂಪದಲ್ಲಿ ನಿಮಗೆ ಫಲಿತಾಂಶವನ್ನು ಕೊಟ್ಟಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಕೆಲವು ವಿಚಾರಗಳಲ್ಲಿ ನಿಮಗೆ ಸ್ವತಂತ್ರತೆಯನ್ನು ಬಾಬಾ ಕೊಟ್ಟಿದ್ದಾರೆ. ಹಾಗೆ ನಿಮ್ಮನ್ನು ಯಾರೋ ಕೆಲವು ಸಮಸ್ಯೆಗಳಲ್ಲಿ ಒಂದು ಬಂಧಿಸಿದ್ರು, ಅಂದರೆ ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ಆದರೆ ಬಾಬಾರವರ ಶರಣದಲ್ಲಿ ಬಂದ ಮೇಲೆ ನೀವು ಅದರಿಂದ ಮುಕ್ತಿಯನ್ನು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನೀವು ಮಾಡ್ತಾ ಇರುವ ಸೇವೆ, ದಾನ, ಧರ್ಮ, ಚಾರಿಟಿ ಇವೆಲ್ಲ ಏನು ನಿಮ್ಮ ಜೀವನದಲ್ಲಿರುವ ಒಂದು ಕೆಲವು ದೋಷಗಳನ್ನಾಗಿರ್ಬೋದು, ಬಿಕ್ಕಟ್ಟಾಗಿರ್ಬೋದು, ಸಂಚಿತ ಕರ್ಮವನ್ನಾಗಿರ್ಬೋದು ನಶಿಸಿ ಹೋಗುವಂತೆ ಮಾಡ್ತಾ ಇದ್ದೇವೆ. ಬಾಬಾರವರು ನಿಮ್ಮ ಒಂದು ಕೆಟ್ಟ ಪಾಪದ ಕರ್ಮವನ್ನು ಹೊತ್ತು, ಆ ಭಾರವನ್ನು ಹೊತ್ತು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ನಿಮ್ಮನ್ನು ಒಂದು ಒಳ್ಳೆಯ ದಾರಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಉದ್ದೇಶವೇನು ಅನ್ನೋದನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನಿಸಬೇಕು, ಆಗ ನಾನು ನಿಮಗೆ ಎಲ್ಲ ರೀತಿಲೂ ಬಲ ನೀಡ್ತೀನಿ ಅನ್ನೋ ರೀತಿಲಿ ನಿಮಗೆ ಸಂದೇಶವನ್ನು ಒಂದು ಬ್ಲೆಸ್ಸಿಂಗ್ಗಳ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆಗಾಗ ಸೂಚನೆಗಳು ಸಿಗ್ತವೆ, ಆಗಾಗ ಕಾಣಿಸ್ಕೊಳ್ತಾರೆ, ಎಚ್ಚರಿಸ್ತಾರೆ. ನೀವೆಲ್ಲಾದರೂ ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಬಾಬಾ ಕಾಣಿಸ್ತಾರೆ, ಆಗ ನೀವು ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ತೀರಾ. ಹಾಗೆ ಕೆಲವೊಂದು ಸಾರಿ ನೀವು ಭರವಸೆ ಕಳ್ಕೊಂಡಾಗ ಅವರ ಒಂದು ಕಾಣಿಸುವಿಕೆ ನಿಮಗೆಲ್ಲೋ ಒಂದು ರೀತಿಲಿ ಬಲ ತುಂಬ್ತಾ ಇದೆ. ಹಾಗೆ ಸಚ್ಚರಿತ್ರೆಯ ಪಾರಾಯಣ ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ ಅನ್ನೋ ರೀತಿಯಲ್ಲೂ ಕೂಡ ಬರ್ತಾ ಇದೆ. ಹಿಂದೆ ನಿಮ್ಮ ಸಂಬಂಧಗಳಲ್ಲಿ ವಿನಾಕಾರಣ ಅನುಮಾನ ಪಡ್ತಾ ಇದ್ರಿ, ಇಲ್ಲ ಅವರು ನಿಮ್ಮ ಹಿಡಿತದಲ್ಲೇ ಇರಬೇಕು ಅಂತೇಳಿ ಬಯಸ್ತಾ ಇದ್ರಿ. ಆದರೆ ಈಗ ಗುರುವಿನ ಶರಣದಲ್ಲಿ ಬಂದ ಮೇಲೆ ಅದನ್ನು ಬಿಟ್ಟು ಗುರುವಿನಲ್ಲೇ ಎಲ್ಲವನ್ನ ಸಮರ್ಪಣೆ ಮಾಡ್ತಾ ಇದ್ದೀರಾ, ಅವರ ಮೇಲೆ ನಂಬಿಕೆ ಇಟ್ಟಿದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಸಂಬಂಧಗಳಲ್ಲಿ ಸಾಮರಸ್ಯತೆ ಹೆಚ್ಚಾಗತ್ತೆ, ಹಾಗೆ ನಂಬಿಕೆ ಕೂಡ ಹೆಚ್ಚಾಗ್ತಾ ಇದೆ. ನಿಮ್ಮ ಮಾತಿನಲ್ಲಿ ಮಧುರತೆ ಬಂದಷ್ಟು ನಿಮ್ಮ ಜೀವನ ಒಂದು ಸುಖಕರವಾಗಿರುತ್ತೆ, ಹಾಗೆ ಒಂದು ಶಾಂತಿಯಿಂದ ನೆಮ್ಮದಿಯಿಂದ ಕೂಡಿರುತ್ತೆ. ಅಂದರೆ ಒಂದೊಂದು ಸಾರಿ ಯಾರೋ ನಿಮ್ಮ ಎದುರಿಗಿರುವ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು.
ಏನೋ ಒಂದು ರೀತಿಯಲ್ಲಿ ರೇಗಿದ್ರೆ ನೀವು ಅದನ್ನು ಶಾಂತವಾದ ವಾತಾವರಣಕ್ಕೆ ನಿಮ್ಮ ಮಾತಿನ ಮೂಲಕ ತರ್ತಾ ಇದ್ದೀರಾ. ಹಾಗಾಗಿ ಕುಟುಂಬದಲ್ಲಿ ಒಂದು ಹಿತ ಕಾಪಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಶಿವ ಮತ್ತು ಶಕ್ತಿ ನಿಮ್ಮನ್ನು ರಕ್ಷಿಸಿ ದೇಹ ಮನಕ್ಕೆ ಶಾಂತಿಯನ್ನು ನೀಡ್ತಾ ಇದ್ದಾರೆ ಅನ್ನೋ ರೀತಿಲೂ ಕೂಡ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಎಷ್ಟು ದೈವಾರಾಧನೆ ಮಾಡ್ತಾ ಇದ್ದೀರೋ, ಗುರುವಿನಲ್ಲಿ ನಂಬಿಕೆ ಇಟ್ಟಿದ್ರೋ ಅಷ್ಟೇ ನಿಮಗೆ ಮಾರ್ಗದರ್ಶನವೂ ಸಿಗ್ತಾ ಇದೆ. ಹಾಗೆ ದೈವಶಕ್ತಿಗಳ ರಕ್ಷಣೆ ಕೂಡ ಸಿಗ್ತಾ ಇದೆ. ಇದರಿಂದ ನೀವು ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಹಾಗೆ ಜೀವನದಲ್ಲಿ ತಪ್ಪು ಸರಿಗಳನ್ನು ಗುರುತಿಸ್ತಾ ಇದ್ದೀರಾ. ಮನೋಬಲ ಜಾಸ್ತಿ ಆಗ್ತಾ ಇದೆ. ಮನೆಯಲ್ಲಿ ಶಾಂತಿಯನ್ನು ಕಾಪಾಡ್ಕೊಳ್ಬೇಕು ಅಂತೇಳಿ ನೀವೇ ಪಣ ತೊಟ್ಟಂತಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಒಂದು ಸಮಾಧಾನಕರ ವಾತಾವರಣ ಉಂಟಾಗ್ತಾ ಇದೆ. ಅಂದರೆ ಇನ್ನೊಬ್ಬರನ್ನ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ರೂ ಅವರನ್ನು ಅವರ ವಿಚಾರಗಳನ್ನು ಗುರುವಿನ ಪಾದಗಳಲ್ಲಿ ಇಟ್ಟು ನೀವೇ ಶಾಂತವಾಗ್ತಾ ಇದ್ದೀರಾ. ಮೌನವಾಗಿ ನಿಮ್ಮ ಒಂದು ಕರ್ತವ್ಯವನ್ನು ನೀವು ಮಾಡ್ತಾ ಇದ್ದೀರಲ್ಲ, ಅದು ಅವರಲ್ಲಿ ಪರಿವರ್ತನೆ ತಂದಿದೆ ಅನ್ನೋ ರೀತಿಲಿ ತರ್ತಾ ಇದೆ. ಇದು ನಿಮ್ಮ ಒಂದು ಪ್ರೇರಣೆಯಾಗಿದೆ, ಹಾಗೆ ನಿಮ್ಮ ಒಂದು ಮನೋಬಲ ಆಗಿದೆ, ನಿಮ್ಮ ಕಾಳಜಿ ಪ್ರೇಮಕ್ಕೆ ಸಿಗ್ತಾ ಇರುವ ಬೆಲೆಯಾಗಿದೆ. ಅಂದರೆ ಗುರುವು ಇಷ್ಟು ವರ್ಷಗಳು ನಿಮ್ಗೆ ಏನು ಸಿಕ್ಕಿರಲಿಲ್ಲ, ಆ ಬೆಲೆಯನ್ನು ಕೊಡಿಸ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಅದು ಕೂಡ ನೀವು ಅವರ ಮಾರ್ಗದರ್ಶನದಲ್ಲಿ, ಅಂದರೆ ಅವರ ಶರಣದಲ್ಲಿ ಹೋದ್ಮೇಲೆ ಅವರ ಮಾರ್ಗದರ್ಶನದಂತೆ ಉಪದೇಶಗಳಂತೆ ನಡ್ಕೊಳ್ಳೋಕ್ಕೆ ಶುರು ಮಾಡಿದ ಮೇಲೆ ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಉಂಟಾಗ್ತಾ ಇದೆ ಅನ್ನೋ ರೀತಿಲಿ ಬರ್ತಿದೆ. ಅದರಿಂದನೇ ನೀವು ಅರ್ಥ ಮಾಡ್ಕೊಳ್ಳಿ, ಗುರು ನಿಮ್ಮ ಜೀವನಕ್ಕೆ ಅತ್ಯವಶ್ಯಕ. ಭಗವಂತನ ಶಕ್ತಿ ಆಶೀರ್ವಾದ ಸಕಾಲಕ್ಕೆ ನಿಮಗೆ ಸಿಗಬೇಕು ಅಂದರೂ ಕೂಡ ನಿಮ್ಮ ಭಾಗ್ಯದಲ್ಲಿರೋದನ್ನು ನೀವು ಪಡ್ಕೊಳ್ಳೋಕ್ಕೆ ಅಡ್ಡಿ ಆತಂಕಗಳು ಉಂಟಾಗಿ ಅದನ್ನು ಪಡ್ಕೊಳ್ಳದೆ ನೀವು ಒದ್ದಾಡ್ತಾ ಇದ್ದೀರಲ್ಲ, ಅದೆಲ್ಲದಕ್ಕೂ ಈಗ ಗುರು ನಿಮಗೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಅವರ ಮುಂದಾಳತ್ವದಲ್ಲಿ ನೀವು ಎಲ್ಲ ಒಂದು ಸೌಭಾಗ್ಯವನ್ನು ಪಡ್ಕೊಳ್ಳೋಕ್ಕೆ ಈಗ ತಯಾರಾಗಿದ್ದೀರಾ ಅನ್ನೋ ರೀತಿಲಿ ಅಂದರೆ ಸಿದ್ಧ ಮಾಡಿದ್ದಾರೆ ಬಾಬಾ. ಆ ರೀತಿ ನಿಮ್ಮ ಜೀವನವನ್ನು ಒಂದು ಸುರಕ್ಷಿತ ದಡವನ್ನು ಸೇರಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಕೂಡ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹಾಗೆ ಕೆಲವು ಎಚ್ಚರಿಕೆ ಮಾತುಗಳನ್ನು ಕೂಡ ಕೊಡ್ತಾ ಇದ್ದಾರೆ ಬಾಬಾ. ಯಾವುದೇ ಕಾರಣಕ್ಕೂ ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಸಣ್ಣದಾಗಿ ಆಗಿರ್ಬೋದು, ನಾನು ಮಾಡಿದೆ ಎಲ್ಲ ನನ್ನಿಂದಲೇ ಆಯಿತು ಅನ್ನೋ ರೀತಿಲಿ ನೀವು ಅಂದ್ಕೊಂಡಾಗ ಅಲ್ಲಿ ಭಗವಂತನ ಶಕ್ತಿಗಳ ಮತ್ತು ನಿಮ್ಮ ಮಧ್ಯ ಒಂದು ಗೋಡೆ, ಒಂದು ಪರದೆ ಹೆ ಉಂಟಾಗುತ್ತೆ, ಅಂತರ ಉಂಟಾಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಗೆ ಏನೆಲ್ಲ ಸಿಕ್ಕಿದೆಯಲ್ಲ ಅದು ಆ ಭಗವಂತನ, ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದನೇ ಸಿಕ್ಕಿರುತ್ತೆ. ಹಾಗಾಗಿ ಇಲ್ಲಿ ನಾನು ನನ್ನದು ಅನ್ನೋದಕ್ಕಿಂತ ಎಲ್ಲವನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದಷ್ಟು ನಿಮ್ಮ ಜೀವನ ಉತ್ತಮವಾಗುತ್ತೆ, ವಿಶೇಷವಾಗುತ್ತೆ. ಹಾಗೆ ಒಂದು ವಿಶೇಷವಾದದನ್ನು ಪಡ್ಕೊಳ್ಳೋಕ್ಕೂ ಕೂಡ ಆ ಗುರು ಎಲ್ಲ ರೀತಿಯಲ್ಲೂ ಸಿದ್ಧತೆ ಮಾಡಿ ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಲಿ ಗೌರವ, ಪ್ರೀತಿ, ಆದರ, ಒಂದು ಮಹತ್ತರವಾದ ಸ್ಥಾನ ಮಾನ ಸಿಗುವಂತೆ ಮಾಡ್ತಾಯಿದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ನನ್ನ ಹೆಂಡತಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗಬೇಕು, ಅವಳು ತುಂಬ ಶ್ರಮ ಪಟ್ಟಿದ್ದಾಳೆ, ಹಾಗೆ ನನ್ನ ಗಂಡ ತುಂಬ ಶ್ರಮ ಪಟ್ಟಿದ್ದಾರೆ, ಅವರಿಗೆ ಒಂದು ಸ್ಥಾನಮಾನ ಗೌರವ ಸಿಗಬೇಕು ಅಂತೇಳಿ ನೀವು ಗುರುವಿನಲ್ಲಿ ಪ್ರಾರ್ಥನೆ ಇಟ್ಟಿದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲಿ ಆ ಆಸೆ ಇದೆ, ಅದನ್ನು ಗುರುವಿನ ಪಾದಗಳಲ್ಲಿ ಅರ್ಪಣೆ ಮಾಡಿ ನೀವು ಮೌನವಾಗಿ ಅವರ ಸೇವೆಯನ್ನು ಮಾಡ್ತಾಯಿದ್ದೀರಾ. ಖಂಡಿತ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ನೀವು ಕಂಡ ಕನಸು ನನಸಾಗತ್ತೆ. ಅಂದರೆ ನಿಮ್ಮ ಗಂಡನಿಗೆ ಗೌರವ, ಸ್ಥಾನ, ಮಾನ ಸಿಗುತ್ತೆ. ಇದಕ್ಕೆ ದೇವಿಯ ಅನುಗ್ರಹ, ಆಶೀರ್ವಾದನೂ ಇದೆ. ಗುರುವಿನ ಬಲ ಸಿಕ್ಕ ಮೇಲೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆ ತೆರೆದುಕೊಳ್ತಾ ಇದೆ. ಅಂದರೆ ನಿಮ್ಮಲ್ಲೇ ಎಲ್ಲೋ ಒಂದು ರೀತಿಲಿ ಮಂದತನ ಇತ್ತು, ಅದನ್ನು ದೂರ ಮಾಡಿ ಗುರುವು ಆ ದೇವಿಯ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ಳೋಕ್ಕೆ ನಿಮಗೆ ಒಂದು ಬಲ ತುಂಬಿದರು. ಅಂದರೆ ಒಂದು ಮಾರ್ಗದರ್ಶನ, ಒಂದು ದಾರಿಯನ್ನು ತೆರೆದುಕೊಟ್ಟಿದ್ದಾರೆ. ಆ ರೀತಿ ನೀವು ಬದಲಾವಣೆ ಆಗಿದ್ದೀರಾ. ಅದಕ್ಕಾಗಿಯೇ ಗುರುವು ಪ್ರಸನ್ನರಾಗಿ ನಿಮಗೆ ಏನು ಬೇಕು ಈ ಸಮಯದಲ್ಲಿ ಅದನ್ನು ಕೊಡಲಿಕ್ಕೆ ಸಿದ್ಧತೆ ಮಾಡಿದರೆ ಖಂಡಿತವಾಗಿಯೂ ಆ ಒಂದು ಸ್ಥಾನ, ಮಾನ, ಗೌರವ ಹೆಂಡತಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಸಿಗುತ್ತೆ. ಅಂದರೆ ಅದೃಷ್ಟವೇ ನಿಮ್ಮ ಮನೆಯ ಬಾಗಿಲಿಗೆ ಹುಡುಕಿ ಬರುತ್ತೆ ಅನ್ನೋ ರೀತಿಲಿ ಗುರುವು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮಗೆ ಹಿಂದಿನ ಜೀವನದ ಒಂದು ಭಯ, ಒತ್ತಡ ಕಡಿಮೆ ಆಗ್ತಾ ಇದೆ. ಮುಂದಿನ ಜೀವನದ ಕಡೆ ದೃಢವಾದ ಹೆಜ್ಜೆ ಇಡ್ತಾ ಇದ್ದೀರಾ. ಹಿಂದಿನ ಕಹಿ ಘಟನೆಗಳನ್ನಾಗಿರ್ಬೋದು, ಇಲ್ಲ ಒಂದು ಪ್ರೀತಿಯ ಅಗಲುವಿಕೆಯನ್ನಾಗಿರ್ಬೋದು ಸ್ವಲ್ಪ ಸ್ವಲ್ಪವಾಗಿ ಮರೀತಾ ಇದ್ದೀರಾ. ಯಾಕಂದರೆ ಮುಂದೆ ನೀವು ಹೋಗಲೇಬೇಕು. ಯಾಕಂದರೆ ನಿಮ್ಮನ್ನು ನಂಬಿ ಕೂಡ ಬದುಕ್ತಾ ಇರುವ ಜೀವಗಳಿದ್ದಾವೆ. ಹಾಗಾಗಿ ನೀವು ಆ ನೋವುಗಳನ್ನು ಮರೆಮಾಚುತ್ತಾ ಇದ್ದೀರಾ. ನೀವು ನಿಮ್ಮ ಜೀವನದಲ್ಲಿ ಮುಂದುವರಿತಾ ಇದ್ದೀರಾ. ಇದು ಉತ್ತಮವಾದ ಫಲಿತಾಂಶವನ್ನು ನೀಡೋದ್ರ ಜೊತೆಗೆ ನಿಮ್ಮ ಕರ್ಮವನ್ನು ಕೂಡ ಒಂದು ಒಳ್ಳೆಯ ಉದ್ದೇಶದ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ಇಲ್ಲಿ ನೀವು ಏನಾಗಬೇಕಾಗಿತ್ತೋ ಅದು ಆಗಿ ಹೋಗಿದೆ. ಅದರ ಬಗ್ಗೆ ಚಿಂತೆ ಮಾಡ್ತಾ ಕೂರೋದ್ರಿಂದ ಯಾವುದೇ ರೀತಿ ಸಮಯ ಬದಲಾಗೋದಿಲ್ಲ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಅನುಗುಣವಾಗಿ ನೀವು ಮುಂದೆ ಹೋಗಲೇಬೇಕು. ಅಲ್ಲಿ ನಿಮಗೆ ಒಂದು ಸುಖ, ಶಾಂತಿ, ನೆಮ್ಮದಿ ಸಿಕ್ಕೇ ಸಿಗುತ್ತೆ, ಹೊಸದೊಂದು ಆರಂಭದ ಮೂಲಕ ಅನ್ನೋ ರೀತಿಲಿ ಬರ್ತಾ ಇದೆ. ಆಗ ನೀವು ಕುಳಿತು ಸಮಾಧಾನವಾಗಿ ನಿಮ್ಮ ಪ್ರೀತಿ ಪಾತ್ರರು ಅಂದರೆ ಅವರನ್ನು ಕಳ್ಕೊಂಡಿರ್ತೀರ, ಅಂದರೆ ಅವರ ನೆನಪನ್ನು ಮಾಡ್ಕೊಳ್ತೀರಾ, ಅವರನ್ನು ಪ್ರೇರಣೆಯಾಗಿ ತಗೊಂಡು ನೀವು ಜೀವನದಲ್ಲಿ ಒಂದು ವಿಶ್ವಾಸಭರಿತವಾದ ಹೆಜ್ಜೆಯನ್ನು ಇಡ್ತೀರಾ, ದೃಢವಾಗಿ ಜೀವಿಸ್ತೀರಾ, ಆಧ್ಯಾತ್ಮಿಕವಾಗಿ ಪ್ರಯಾಣ ಮಾಡ್ತಾ ಇದ್ದೀರಾ. ಅಂದರೆ ಅಲ್ಲಿ ನೀವು ಭಗವದ್ಗೀತೆಯ ಪಾರಾಯಣ, ಸಾಯಿ ಸಚ್ಚರಿತ್ರೆಯ ಪಾರಾಯಣ, ಹೀಗೆ ಪುಸ್ತಕ ಓದುವ ರೂಢಿಯನ್ನು ಮಾಡ್ಕೊಂಡಿದ್ದೀರಾ. ಈಗ ನಿಮ್ಮ ಈ ಹೊಸ ಆರಂಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವಿಗೆ ಕಾರಣವಾಗುತ್ತೆ. ಮನಸ್ಸಿಗೆ ಮಾನಸಿಕ ನೆಮ್ಮದಿ ನೀಡೋದ್ರ ಜೊತೆಗೆ ದೈಹಿಕವಾಗಿ ಬಲ ನೀಡುತ್ತೆ. ಹಾಗೆ ಹೊರಗಿನ ಒಂದು ಭೌತಿಕ ಗೊಂದಲಗಳು ಕಡಿಮೆ ಆಗ್ತವೆ. ಅವರಿವರ ಮಾತುಗಳಾಗಿರ್ಬೋದು, ಒಂದು ನಿರಾಕರಣೆ ಆಗಿರ್ಬೋದು, ಇಲ್ಲಾಂದರೆ ಯಾರೋ ಏನೋ ಆಡ್ಕೊಳ್ತಾರೆ ಅಂತ ಹೇಳಿ ಕುಗ್ತಾ ಇದ್ರಲ್ಲ, ಆ ಎಲ್ಲ ವಿಚಾರಗಳಿಂದ ನೀವು ಹೊರಗೆ ಬರ್ತೀರ. ಅವರನ್ನು ಇಗ್ನೋರ್ ಮಾಡಿ ನೀವು ನಿಮ್ಮನ್ನು ಆಧ್ಯಾತ್ಮಿಕತೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇದರಿಂದ ನಿಮಗೆ ಮಾನಸಿಕ ಶಾಂತಿ ಮೊದಲು ಸಿಗ್ತಾ ಇದೆ. ಇದರಿಂದ ನಿಮ್ಮ ಜೀವನ ಸುರಕ್ಷಿತವಾಗ್ತಾ ಇದೆ ಅನ್ನೋ ರೀತಿಯಲ್ಲೂ ಕೂಡ ಬರ್ತಾ ಇದೆ. ನೀವು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಾ ಅಂದರೆ ಅದು ಖಂಡಿತ ವ್ಯರ್ಥ ಆಗ್ತಾ ಇಲ್ಲ. ಒಂದು ಪ್ರಾರ್ಥನೆ ಮಾಡಿದಿರಾ, ದೀಪಾರಾಧನೆ ಮಾಡಿದಿರಾ, ಪಾರಾಯಣ ಮಾಡಿದಿರಾ, ಹಾಗೆ ಇನ್ನೂ ಏನೋ ಒಂದು ನಿಮ್ಮ ಕೈಲಾದ ಸಣ್ಣ ಪುಟ್ಟ ಸೇವೆಗಳನ್ನು ಮಾಡಿದಿರಾ ಅಂದರೆ ಅದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ದೈವ ಕೃಪೆಯಿಂದ, ಗುರುವಿನ ಕೃಪೆಯಿಂದ ಮುಂದಿನ ದಿನಗಳಲ್ಲಿ ಮುನ್ನಡೆ, ಯಶಸ್ಸು, ಶುಭ ಆರಂಭಗಳು ಆಗ್ತವೆ ಅನ್ನೋ ರೀತಿಲಿ ಸತ್ಯವಾಗಿ ನಿಮಗೆ ಸ್ಪಷ್ಟವಾಗಿ ಸಿಕ್ಕೇ ಸಿಗ್ತವೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ನಂಬಿದ ದೈವಶಕ್ತಿಗಳ ರಕ್ಷಣೆ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ತೀರಾ.
ಒಂದು ವಿಚಾರದಲ್ಲಿ ನೀವು ಎಷ್ಟು ಬಿದ್ದಿದ್ರಿ ಅಂದರೆ ಎದ್ದು ನಿಲ್ಲಿಕ್ಕೂ ಕೂಡ ಶಕ್ತಿ ಇರಲಿಲ್ಲ. ಆದರೆ ಗುರುವಿನಲ್ಲಿ ವಿಶ್ವಾಸ ಇಟ್ಟ ಮೇಲೆ ನಿಮ್ಮ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಂಡಿದೆ, ಎದ್ದು ನಿಲ್ಲುವ ಬಲ ಬಂದಿದೆ. ಅಂದರೆ ಗುರುಬಲ ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಗುರುಬಲ ಸಿಕ್ಕಿದೆ ಅಂದರೆ ನಿಮ್ಮ ಜೀವನದಲ್ಲಿ ಯಶಸ್ಸು, ಗೆಲುವು, ಹಾಗೆ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ. ಗುರುವಿನಲ್ಲೇ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿ ಧೈರ್ಯವಾಗಿ ನೀವು ಮುಂದೆ ಹೋಗಿ ಅನ್ನೋ ರೀತಿಯಲ್ಲಿ ಬರ್ತದೆ. ನೀವು ಸಿಕ್ಕಿಕೊಂಡಿದ್ದ ಪರಿಸ್ಥಿತಿಯಿಂದ ನೀವು ಎದ್ದು ಮೇಲಕ್ಕೆ ಬಂದೇ ಬರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಸಂದೇಶ ಕೂಡ ಸಿಗ್ತದೆ. ನಿಮ್ಮ ಮೇಲೆ ಯಾರೋ ಉದ್ದೇಶಪೂರ್ವಕವಾಗಿ ಹಾಕಿದ ನಕಾರಾತ್ಮಕ ಒಂದು ಮಾತಾಗಿರ್ಬೋದು, ಒಂದು ಕೆಟ್ಟ ಪ್ರಭಾವ ಆಗಿರ್ಬೋದು, ಆ ಶಕ್ತಿಗಳ ಪ್ರಭಾವ ಎಂದಿಗೂ ಕೂಡ ನಿಮ್ಮ ಮೇಲೆ ಬೀಳದ ಹಾಗೆ ಗುರುವಿನ ರಕ್ಷಣೆ, ದೈವಶಕ್ತಿಯ ಬಲ ಇದೆ ಅನ್ನೋ ರೀತಿಯಲ್ಲಿ ಬರ್ತದೆ. ನಿಮ್ಮ ಪಿತೃಗಳ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಬಲವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಅದರ ಬಗ್ಗೆ ಚಿಂತೆನೇ ಮಾಡಬೇಡಿ. ಅಂದರೆ ಆ ನಕಾರಾತ್ಮಕತೆಯ ಬಗ್ಗೆ, ಅಂದರೆ ಯಾರು ಏನೋ ಮಾಡಿದಾರಾ ಮಾಡಿಬಿಟ್ಟಿದಾರಾ ಅನ್ನೋ ರೀತಿಲಿ ನೀವು ನಿಮ್ಮ ಮನಸ್ಥಿತಿಯನ್ನು ಜಾರಿಸ್ಕೊಳ್ಳದೆ ನೀವು ಮುಂದೆ ಸಾಗಿ. ಆಗ ನೀವು ಆ ನಕಾರಾತ್ಮಕತೆಗೆ ಯಾವುದೇ ರೀತಿ ಪ್ರತಿಸ್ಪಂದಿಸಲಿಲ್ಲ ಅಂದರೆ ಆ ನಕಾರಾತ್ಮಕತೆ ತನ್ನ ಮೂಲವನ್ನು ಹುಡುಕಿ ಮತ್ತೆ ಅವರಿಗೆ ಹೋಗಿ ಮರಳಿ ಸಿಗತ್ತೆ. ಅಂದರೆ ಅವ್ರು ಏನು ನಿಮಗೆ ಕೊಟ್ಟಿದ್ರಲ್ಲ ಅದು ಹೋಗಿ ಅವರನ್ನೇ ತಲುಪುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ದೃಢ ವಿಶ್ವಾಸದಿಂದ ಮುಂದೆ ಸಾಗಿ. ಗುರುವಿನ ನೆರಳನ್ನು ಯಾವ ಪಾಪವೂ ಕೂಡ ಸೋಕ್ಲಿಕ್ಕೆ ಸಾಧ್ಯ ಇಲ್ಲ. ಆ ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನಿಮ್ಮನ್ನು ಯಾರೂ ಕೂಡ ಏನು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ವಿಶ್ವಾಸ ನಿಮ್ಮಲ್ಲಿರಲಿ. ಆಗಲೇ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಚಮತ್ಕಾರಗಳು ನಡೀಲಿಕ್ಕೆ ಶುರು ಮಾಡ್ತವೆ. ಅಂದರೆ ಈಗಾಗಲೇ ನೀವು ಆ ಅನುಭವಗಳನ್ನು ಅನುಭವಿಸಿದ್ದೀರಾ. ನೀವೇನೋ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರೆ ಅದರಲ್ಲಿ ಅಡೆತಡೆ ಆಗ್ತಾ ಇತ್ತು. ಆದರೆ ಈಗ ಸರಿಯಾಗಿ ಆ ವಿಚಾರಗಳು ಜೋಡಣೆ ಆಗ್ತಾ ಇದ್ದಾವೆ. ಮುಂದೆ ಹೋಗಿ ನೀವು ಹಿಂದಕ್ಕೆ ತಳ್ಳಿದ್ದು ಈಗ ನಿಮಗೆ ಮುಂದೆ ದಾರಿ ತೆರೆಯುವಂತೆ ಮಾಡ್ತಾ ಇದೆ. ಹಾಗಾಗಿ ನಿಮಗೆ ದೈವ ಕೃಪೆ ಇದೆ. ಅದರಿಂದ ನೀವು ಏನು ಒಂದು ಅಡ್ಡಿ ಆತಂಕಗಳಿದ್ವಲ್ಲ ಅವೆಲ್ಲದರ ಮೇಲೇರಿ ನಿಮ್ಮ ಸ್ಥಾನ, ಗೌರವ ಮತ್ತು ಬೆಳವಣಿಗೆಯನ್ನು ಹೊಂದುತ್ತೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಹೃದಯದಲ್ಲಿದ್ದ ಗೊಂದಲ, ಒತ್ತಡ, ಅಸಮಾಧಾನ ಈಗ ನಿಧಾನವಾಗಿ ಪರಿಹಾರ ಆಗ್ತಾ ಇದೆ. ನೀವು ಮಾಡಬೇಕಾದ ಕೆಲಸಕ್ಕೆ ಬೆಂಬಲ ಮತ್ತು ಒಂದು ಒಳ್ಳೆಯ ಸಮಯ, ಸರಿಯಾದ ಅವಕಾಶ ಕೂಡ ಸಿಗ್ತಾ ಇದೆ. ನಿಮ್ಮೊಳಗೆ ಒಂದು ಹೊಸ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ. ಅಂದರೆ ಒಂದು ಜನ್ಮ ಪಡಿತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ತಗೊಳ್ತಾ ಇರುವ ನಿರ್ಧಾರಗಳು ಈಗ ದೈವ ಮಾರ್ಗದರ್ಶನದಲ್ಲಿ ಸಾಗ್ತಾ ಇದ್ದಾವೆ. ಗುರುವು ಅದರ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ, ನೆರಳಾಗಿ ರಕ್ಷಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮಗೆ ಭಯ ಆಗ್ತಾ ಇದೆಯಲ್ಲ, ಆತಂಕ ಆಗ್ತಾ ಇದೆಯಲ್ಲ, ಹಾಗಾಗಿ ನಿಮ್ಮ ಜೊತೆ ಕೂಡ ಅವರ ಪ್ರಯಾಣವನ್ನು ಶುರು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ನೀವು ಗುರುವಿನಲ್ಲಿ ವಿಶ್ವಾಸ ಇಟ್ಟರೂ ಕೂಡ ಅನೇಕ ದೇವರುಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಾ. ಬಾಬಾ ಹೇಳ್ತಾ ಇದ್ದಾರೆ, ಯಾವ ದೇವರ ಆರಾಧನೆಯನ್ನು ಮಾಡಿದರೂ ಕೂಡ ಪ್ರಾಮಾಣಿಕವಾಗಿ, ಶುದ್ಧ ಮನಸ್ಸಿನಿಂದ ಪೂರ್ಣವಾಗಿ ಸಮರ್ಪಣೆಯಾಗಿ ಮಾಡಿ. ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ. ನಿಮ್ಮ ಹೆಜ್ಜೆಗಳಿಗೆ ದೈವ ಬೆಂಬಲ ಇದೆ. ನೀವು ಇರುವ ದಾರಿಯಲ್ಲಿ ಖಂಡಿತ ನಾನಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ಗುರುವಿನ ಶರಣದಲ್ಲಿ ಶರಣಾಗಿದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಭಗವದ್ಗೀತೆಯನ್ನು ಓದ್ತಾ ಇದ್ದೀರಾ, ಹಾಗೆ ಒಳ್ಳೆಯ ಉದ್ದೇಶದ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಅಂದರೆ ಅದರಲ್ಲಿ ನಂಬಿಕೆ ಇಟ್ಟಿದ್ದೀರಾ. ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಒಲವು ಹೆಚ್ಚಾಗಿದೆ. ಇದರಿಂದ ನಿಮ್ಮ ಸುತ್ತಲಿನ ಒಂದು ಭಾರವಾದ ಒಂದು ನೆಗೆಟಿವ್ ಎನರ್ಜಿ, ಅಂದರೆ ಕಣ್ಣಿಗೆ ಕಾಣದ ಒತ್ತಡ, ಗೊಂದಲ, ಭಯ, ಅಪಮಾನ ಇವೆಲ್ಲವನ್ನು ನಿಧಾನವಾಗಿ ತೆಗೆದು ಹಾಕ್ತಾ ಇದ್ದಾವೆ ಆ ಶಕ್ತಿಗಳು ಅನ್ನೋ ರೀತಿಲಿ ಬರ್ತದೆ. ಅಂದರೆ ನಿಮ್ಮ ಔರಾದಲ್ಲಿ ಇದ್ದ, ಅಂದರೆ ನಿಮ್ಮ ಸುತ್ತ ಇರುವ ಪ್ರಭಾ ಮಂಡಲದಲ್ಲಿದ್ದ ನಕಾರಾತ್ಮಕ ಒಂದು ಪಥಗಳು ದೂರ ಹೋಗ್ತಾ ಇದ್ದಾವೆ. ಅಂದರೆ ತಪ್ಪು ಅರ್ಥಗಳು, ಒಂದು ಕಣ್ಣಿನ ದೋಷ, ವಿರೋಧಿ ಶಕ್ತಿಗಳು, ಎಲ್ಲ ರೀತಿಯ ಒಂದು ಹಿಂದಿನ ಒಂದು ಸಂಚಿತ ಕರ್ಮದ ಬ್ಯಾಡ್ ಪನಿಷ್ಮೆಂಟ್ ಏನಿತ್ತಲ್ಲ ಅದು ಈಗ ಹೊರ ಹೋಗ್ತಾ ಇದೆ. ಅಂದರೆ ಅದರಿಂದ ನೀವು ಮುಕ್ತಿಯನ್ನು ಪಡೆದುಕೊಳ್ಳುವ ಅದ್ಭುತವಾದ ಸಮಯ ಇದಾಗಿದೆ. ಯಾಕಂದರೆ ಈ ಸಮಯ ಗುರುವಿನ ಬಲ ನಿಮ್ಮ ಮೇಲೆ ನೇರವಾಗಿ ಬಿದ್ದಿದೆ. ಅವರ ದೃಷ್ಟಿಯಲ್ಲಿ ನೀವು ಸಾಕ್ತಾ ಇರೋದ್ರಿಂದ ಖಂಡಿತವಾಗಿಯೂ ಈ ರೀತಿಯ ಒಂದು ಸಂದೇಹ ಹಾಗೆ ಕೆಲವು ಸಮಸ್ಯೆಗಳಿಂದ ನೀವು ಹೊರಗೆ ಬರ್ತೀರಾ. ನಿಮ್ಮ ಮೇಲೆ ಇದ್ದ ಬಾಧೆಗಳಾಗಿರ್ಬೋದು, ಕೆಲವು ನೋವುಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು, ಹಾಗೆ ಒಂದು ಕಪ್ಪಾದ ಮೋಡ ನಿಮ್ಮ ಮೇಲೆ ಕವಿದಿತ್ತು. ಅಂದರೆ ಅದು ಸಂದೇಹದ್ದಾಗಿರ್ಬೋದು, ಒತ್ತಡದ್ದಾಗಿರ್ಬೋದು, ಯಾರದ್ದೋ ಒಂದು ಮೋಸದ ಸಂಚಿನದ್ದಾಗಿರ್ಬೋದು, ನಿಧಾನವಾಗಿ ಅದು ದೂರವಾಗ್ತಾ ಇದೆ. ಯಾಕಂದರೆ ನಿಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಬಲ ಹೆಚ್ಚಾಗ್ತಾ ಇದೆ. ಅಂದರೆ ನೀವು ಹೋಗ್ತಾ ಇರುವ ದಾರಿಯೇ ಪರಿಶುದ್ಧವಾಗಿದೆ. ಆ ದಾರಿಯಲ್ಲಿ ಅವುಗಳಿಗೆ ಯಾವುದೇ ರೀತಿ ಸ್ಥಾನವಿಲ್ಲ. ಹಾಗಾಗಿ ಅವೆಲ್ಲವೂ ನಿಮ್ಮ ಜೀವನದಿಂದ ಹಿಂದೆ ಸರಿತಾ ಇದ್ದಾವೆ. ಅಂದರೆ ಜನರ ಅಸಲಿ ಮಾತುಗಳು, ಬೈಗುಳ, ಕೋಪದ ಶಕ್ತಿ ನಿಮ್ಮ ಮೇಲೆ ಇನ್ನು ಯಾವುದೇ ಕಾರಣಕ್ಕೂ ಪ್ರಭಾವ ಬೀರೋದಿಲ್ಲ ಅನ್ನೋ ರೀತಿಲಿ ಬರ್ತದೆ. ಅಂದರೆ ನಿಮ್ಮ ಆಧ್ಯಾತ್ಮಿಕ ಪಯಣ ಅಷ್ಟು ಶುದ್ಧವಾಗಿದೆ, ಪವಿತ್ರವಾಗಿದೆ. ಹಾಗಾಗಿ ನಿಮ್ಮ ಜೊತೆ ಅವುಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಹಿಂದೆ ಯಾರು ಏನು ಮಾತಾಡ್ತಾ ಇದ್ರೋ, ಕೆಟ್ಟದನ್ನು ಮಾಡ್ತಾ ಇದ್ರೋ ಅವರು ಅಲ್ಲೇ ನಿಲ್ತಾರೆ. ನೀವು ಮಾತ್ರ ಮುಂದೆ ಹೋಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಂಡು ಭವಿಷ್ಯವನ್ನು ರೂಪಿಸ್ಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಮನಸ್ಸಿನ ಒಂದು ದೃಢತೆ, ಗುರುವಿನಲ್ಲಿ ಶರಣಾದ ಬಗೆ, ಆಧ್ಯಾತ್ಮಿಕತೆಯಲ್ಲಿ ನೀವು ನಂಬಿಕೆ ಇಟ್ಟ ಒಂದು ಪರಿಣಾಮ ಇದರ ಫಲಿತಾಂಶವನ್ನು ಈ ಸಮಯದಲ್ಲಿ ನೀಡ್ತಾ ಇದೆ. ಅಂದರೆ ಈಗ ನಿಮ್ಮ ಮನಸ್ಸು ತುಂಬ ಹಗುರ ಆಗ್ತಾ ಇದೆ, ಶಾಂತ ಆಗುವ ಕಾಲ ನಿಮಗೆ ಆರಂಭವಾಗಿದೆ ಎನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ನೀವು ಏನು ಯೋಚಿಸ್ತಾ ಇದ್ದೀರಲ್ಲ ಅದಕ್ಕಿಂತ ಹೆಚ್ಚು ಬಲಶಾಲಿಯಾಗಿದ್ದೀರ ನೀವು. ನಿಮ್ಮನ್ನು ಸುತ್ತುವ ನಕಲಿ ಶಕ್ತಿಗಳು ಈಗ ಕರಗಿ ಹೋಗ್ತವೆ. ಯಾವುದೇ ಕಾರಣಕ್ಕೂ ಅವು ನಿಮ್ಮ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಯಾಕೆ ಇದು ಪದೇ ಪದೇ ರೆಸೊನೇಟ್ ಆಗ್ತಾ ಇದೆ ಅಂದರೆ, ಕೆಲವರಿಗೆ ಈ ಒಂದು ಭಯ ಇದೆ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ಅವರ ನಕಾರಾತ್ಮಕತೆಯಿಂದ ಹೀಗಾಗ್ತಾ ಇದೆ ಅನ್ನೋ ರೀತಿಲಿ ನೀವು ಅಂದರೆ ಅಡ್ಡಿ ಆತಂಕಗಳು ವ್ಯಕ್ತ ಆಗ್ತಾ ಇದ್ದಾವೆ, ನನಗೆ ಬಯಸಿದ್ದು ಸಿಗ್ತಾ ಇಲ್ಲ ಅನ್ನೋ ರೀತಿಲಿ ಗೊಂದಲದಲ್ಲಿದ್ದೀರಾ. ಆ ಅನುಮಾನವನ್ನು ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ಯಾಕಂದರೆ ನೀವು ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ, ಆಧ್ಯಾತ್ಮಿಕ ಪಯಣದಲ್ಲಿದ್ದೀರಾ. ಈ ಒಂದು ಒಳ್ಳೆಯ ದಾರಿ ಮತ್ತು ಗುರುವಿನ ಶರಣ ಯಾವತ್ತಿಗೂ ಕೂಡ ಕೆಟ್ಟದನ್ನು ಸ್ಪರ್ಶ ಆಗಲಿಕ್ಕೆ ಬಿಡೋದಿಲ್ಲ, ಸ್ಪರ್ಶನೂ ಕೂಡ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಸಮರ್ಪಣೆಯಾಗಿ ಅದೇ ವಿಶ್ವಾಸವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ನೀಡುವ ಮೂಲಕ ರಕ್ಷಾ ಕವಚವಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಟ್ಟ ಮಾತುಗಳಿಂದ ರಕ್ಷಣೆ ಸಿಗ್ತಾ ಇದೆ. ನಂಬಿಕೆ ಇಲ್ಲದವರ ಶಕ್ತಿ ಕಡಿಮೆ ಆಗ್ತಾ ಇದೆ. ಅಂದರೆ ನಿಮ್ಮ ಮೇಲೆ ಯಾರು ಒಂದು ಅಪಪ್ರಚಾರ ಮಾಡ್ತಾಯಿದ್ರು, ಅಂದರೆ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ನಿಮ್ಮನ್ನು ಒಂದು ಘಾಸಿಗೊಳಿಸ್ತಾ ಇದ್ರು, ಇಲ್ಲ ನಿಮ್ಮ ಒಂದು ಚಾರಿತ್ರ್ಯ ವಧೆ ಮಾಡ್ತಾರಲ್ಲ, ಆ ರೀತಿ ನಿಮ್ಮ ಬಗ್ಗೆ ಆಡ್ಕೊಳ್ಳೋದನ್ನು ಮಾಡ್ತಾಯಿದ್ರು, ಅವರೆಲ್ಲರ ಶಕ್ತಿ ಕುಂದುತ್ತಾ ಇದೆ. ಅಂದರೆ ಅದು ರೋಗವಾಗಿ ಪರಿಣಾಮ ಬೀರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಅವರ ಕರ್ಮ ಈಗ ಅವರಿಗೆ ಅವರದ್ದೇ ಆದ ಫಲವನ್ನು ನೀಡ್ತಾ ಇದೆ. ಅಂದರೆ ಅವರು ಯಾವ ರೀತಿ ಅವರಲ್ಲಿರುವ ಒಂದು ಎನರ್ಜಿಯನ್ನು ಹೊರಗೆ ಹಾಕಿದ್ರೋ ಅದೇ ಎನರ್ಜಿ ಅವರಿಗೆ ಕನೆಕ್ಟ್ ಆಗ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಮನಸ್ಸಿನ ಭಯ ಖಂಡಿತ ದೂರ ಆಗತ್ತೆ ನಿಮ್ಮಿಂದ, ನಿದ್ರೆ ಬರುತ್ತೆ ನಿಮಗೆ ತುಂಬ ಚೆನ್ನಾಗಿ. ಗುರುವಿನ ಸ್ಮರಣೆ ಮಾಡಿ ಅನ್ನೋ ರೀತಿಲಿ ಬರ್ತದೆ. ಕೆಲವು ಬಾರಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ಅಳು ಬರ್ತಾ ಇದೆ. ಬಾಬಾರವರ ಎದುರಿಗೆ ನಿಂತಾಗ ನೀವು ದಳದಳನೆ ಕಣ್ಣೀರನ್ನು ಸುರಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಒಂದು ಆ ಅಳು ಇದೆಯಲ್ಲ, ಅದು ನಿಮ್ಮಲ್ಲಿರುವ ಒಂದು ಕೋಪಗಳು, ನಿರಾಸೆಗಳು, ಹಿಂದಿನ ಒಂದು ಕರ್ಮದ ಬಾಧೆಗಳನ್ನು ಶುದ್ಧವಾಗಿಸ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಸಂಕೇತ ಸೂಚನೆ ನೀಡ್ತಾ ಇದ್ದಾರೆ ಬಾಬಾ. ನಿಮ್ಮ ಮೇಲಿನ ಒಂದು ನಕಾರಾತ್ಮಕ ಶಕ್ತಿಯನ್ನು ನೀರಿನಂತೆ ಹರಿದು ಹೋಗುವಂತೆ ಮಾಡ್ತಾ ಇದೆ. ಅಂದರೆ ಇಲ್ಲಿ ಪಂಚಭೂತಗಳ ಸಹಾಯ ಕೂಡ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಇದಕ್ಕೆ ಕಾರಣ ನೀವು ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ದೀರಾ, ಗೌರವಿಸ್ತಾ ಇದ್ದೀರಾ, ಅದರ ಮಹತ್ವವನ್ನು ಅರ್ತಿದ್ದೀರಾ. ಅಂದರೆ ಅದು ನಿಮ್ಮಂತೆ ಜೀವ ಹೊಂದಿದೆ, ಅದಕ್ಕೆ ನೀವು ಗೌರವವನ್ನು ಕೊಡಬೇಕು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಒಂದು ಜೀವಂತ ಭಾವ ಉಂಟಾಗಿದೆ. ಹಾಗಾಗಿ ಆ ಪ್ರಕೃತಿ ಈ ಸಮಯದಲ್ಲಿ ನಿಮಗೆ ಸ್ಪಂದಿಸ್ತಾ ಇದೆ, ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೀರಿಕೊಳ್ತಾ ಇದೆ, ನಿಮ್ಮನ್ನು ಹೀಲ್ ಮಾಡ್ತಾ ಇದೆ. ಅಂದರೆ ನೀವು ಮುಂದೆ ಹೋಗಲಿಕ್ಕೆ ಒಂದು ದಾರಿಯನ್ನು ತೆರೆದುಕೊಡ್ತಾ ಇದೆ. ಅದು ನಿಮಗೆ ಎಲ್ಲ ರೀತಿಯಲ್ಲೂ ಹಿತವನ್ನು ಉಂಟು ಮಾಡ್ತಾ ಇದೆ. ಅಂದರೆ ನಿಮ್ಮ ಮನಸ್ಸಿಗೆ ಯಾರು ಹಿತವನ್ನು ಉಂಟು ಮಾಡ್ತಾರೋ, ಹಿತವನ್ನು ಬಯಸ್ತಾರೋ ಅವರೂ ಕೂಡ ನಿಮಗೆ ಗುರುವಾಗಿದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಿಮಗೆ ಪ್ರಕೃತಿಯು ಕೂಡ ಈ ಸಮಯದಲ್ಲಿ ಗುರುವಾಗಿದೆ. ಅದರ ಸ್ಮರಣೆ ನಿರಂತರವಾಗಿರಲಿ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ, ಪ್ರಾರ್ಥನೆ ಮಾಡಿ ಪ್ರಕೃತಿಯನ್ನು. ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಪೂರ್ಣವಾಗ್ತವೆ. ನಿಮ್ಮ ಒಂದು ಬ್ಯಾಡ್ ಕರ್ಮ ಅಂದರೆ ಒಂದು ಸಂಚಿತ ಕರ್ಮ ರಿಮೂವ್ ಆಗಲಿಕ್ಕೆ ಈ ಪ್ರಕೃತಿಯ ಪಾತ್ರ ಮಹತ್ತರವಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮೊಳಗಿನ ಹಳೆಯ ನೋವು ಕಡಿಮೆ ಆಗ್ತಾ ಇದೆ, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ಯಾರು ನಿಮಗೆ ಮೋಸ ಮಾಡ್ತಾ ಇದ್ರೋ ಅವರು ನಿಮ್ಮ ಜೀವನದಿಂದ ದೂರವಾಗ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ನೀವು ಹೊತ್ತಿದ್ದ ಅನಗತ್ಯ ಭಾರ ನಿಧಾನವಾಗಿ ಈಗ ನಿಮ್ಮಿಂದ ದೂರ ಆಗ್ತಾ ಇದೆ. ನಿಮ್ಮ ಶಕ್ತಿ ಮತ್ತೆ ನಿಮ್ಮೊಳಗಿಂದಲೇ ಜಾಗೃತವಾಗಿದೆ. ಇದಕ್ಕೆ ಕಾರಣ ಗುರುಬಲ, ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶಗಳ ಕರ್ಮ ಅನ್ನೋ ರೀತಿಲಿ ಅದು ನಿಮಗೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋ ರೀತಿಲಿ ಬರ್ತದೆ. ನಿಮ್ಮ ಮನದೊಳಗಿನ ಕೋಪ ಆಗಿರ್ಬೋದು, ದುಃಖ ಆಗಿರ್ಬೋದು, ಗಾಬರಿ ಆಗಿರ್ಬೋದು, ಅವೆಲ್ಲವೂ ವಾಷಿಂಗ್ ಅವೇ. ಈಗ ನೀವು ಶುದ್ಧ ಹಾಗೆ ಹೊಸ ತಾಜಾ ಕಂಪನದಲ್ಲಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಏನೇ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡಿದರೂ ಅದು ನಿಮಗೆ ಸಿಗತ್ತೆ. ಒಂದು ದೃಢವಾದ ಸಂಕಲ್ಪ ಮಾಡಿ. ಸಂಕಲ್ಪ ಅಂದ ತಕ್ಷಣ ಪೂಜೆಯನ್ನೇ ಮಾಡಬೇಕು, ಸ್ನಾನವನ್ನೇ ಮಾಡಿ ಕುಳಿತುಕೊಂಡು ಕೈಯಲ್ಲಿ ಒಂದು ಹೂವು ಅಕ್ಷತೆ ಹಿಡಿದು ಮಾಡಬೇಕು ಅಂತ ಏನಿಲ್ಲ. ನೀವೇನೇ ಮಾಡ್ತಾಯಿರಿ, ದೃಢವಾದ ಮನಸ್ಥಿತಿಯೊಂದಿಗೆ ಒಂದು ಮನಸ್ಸಿನಲ್ಲೇ ದೃಢವಾದ ನಿರ್ಧಾರ ತಗೊಂಡು ನಾನು ಹೀಗೆ ಮಾಡ್ತೀನಿ, ನಾನು ಈ ರೀತಿ ಸಮರ್ಪಣೆ ಆಗಿದ್ದೀನಿ ಅನ್ನೋ ರೀತಿಲಿ ಒಂದು ಸಂಕಲ್ಪ ಮಾಡಿಕೊಂಡ್ರೆ ಅದನ್ನು ನೀವು ಕಾರ್ಯರೂಪಕ್ಕೆ ತಂದರೆ ಅದೇ ಒಂದು ಸಂಕಲ್ಪವಾಗಿರುತ್ತೆ. ಅದರ ಫಲಿತಾಂಶ ನಿಮ್ಮ ಜೀವನದುದ್ದಕ್ಕೂ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಏನನ್ನು ಬಯಸ್ತೀರೋ ಆ ಒಂದು ಕೆಲಸ ಆಗೋದ್ರ ಮೂಲಕ ಅದರ ಫಲಿತಾಂಶವನ್ನು ಕಾಣ್ತೀರಾ.
ಯಾರಾದರೂ ಕೆಟ್ಟ ದೃಷ್ಟಿ ಅಥವಾ ಒಂದು ಹೊಟ್ಟೆ ಕಿಚ್ಚಿನ ಭಾವವನ್ನು, ಅಂದರೆ ಅದರ ಶಕ್ತಿಯನ್ನು, ಊರ್ಜೆಗಳನ್ನು ನಿಮ್ಮ ಬಳಿ ಕಳಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ನಿಮಗೆ ತಲುಪೋದಿಲ್ಲ. ಯಾಕಂದರೆ ನಿಮ್ಮ ಮತ್ತು ಅವರ ಮಧ್ಯೆ ಗುರು ಇದ್ದಾರೆ, ಒಂದು ದೈವಶಕ್ತಿಯ ಪ್ರಭಾವ ಇದೆ ಅನ್ನೋ ರೀತಿಲಿ ಬರ್ತದೆ. ಹೊಟ್ಟೆ ಕಿಚ್ಚು, ಕೆಟ್ಟ ಮಾತು, ಕೋಪದ ಶಕ್ತಿ ಅವರ ಬಳಿಯೇ ಮರಳಿ ಹೋಗ್ತಾ ಇದೆ. ಹಾಗಾಗಿ ನೀವು ನಿರಾತಂಕವಾಗಿ ನಿಶ್ಚಿಂತೆಯಿಂದ ಮುಂದೆ ಸಾಗಿ ನಿಮ್ಮ ಕೆಲಸವನ್ನು ಮಾಡಿ. ನಿಮ್ಮ ಕುಟುಂಬದ ಮೇಲೆ, ಮನೆಯ ಮೇಲೆ, ಹಾಗೆ ನಿಮ್ಮ ಮಕ್ಕಳ ಮೇಲೆ ಇದ್ದ ಒಂದು ದೋಷ, ಒಂದು ಕಣ್ಣು ದೃಷ್ಟಿ ಎಲ್ಲವೂ ದೂರ ಹೋಗುವ ಸಮಯ ಇದಾಗಿದೆ. ಹಾಗೆ ನೀವು ವಾಕ್ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಕೂಡ ನಿಮಗೆ ಒಂದು ರಕ್ಷಣಾ ವಲಯ ನಿಮ್ಮನ್ನು ರಕ್ಷಿಸ್ತಾ ಇದೆ ಅನ್ನೋ ರೀತಿಯಲ್ಲೂ ಕೂಡ ಬರ್ತದೆ. ನಿಮ್ಮ ದೃಷ್ಟಿದೋಷ ಸರಿ ಆಗಬೇಕು ಅಂತೇಳಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೀರಲ್ಲ, ಅದು ವ್ಯರ್ಥ ಆಗೋದಿಲ್ಲ. ಖಂಡಿತವಾಗಿ ಭಗವಂತನ ಆಶೀರ್ವಾದ ನಿಮ್ಮ ಮೇಲಿದೆ. ಅಂದರೆ ನಿಮಗೆ ಏನೋ ಒಂದು ದೋಷ ಕಾಡ್ತಾ ಇತ್ತು, ಅದನ್ನು ನಿಮ್ಮಿಂದ ತಿಳಿಪಡಿಸ್ಕೊಳ್ಳೋಕ್ಕೋಸ್ಕರನೇ, ಅಂದರೆ ಅದರ ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕು ಅನ್ನೋ ಒಂದು ದಿವ್ಯ ಸಮಯವನ್ನು ಗುರು ಸೂಚನೆ ಮಾಡಿದರು. ಅದರಂತೆ ನಡ್ಕೊಳ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ರಾತ್ರಿಯ ಸಮಯವು ಶುದ್ಧೀಕರಣಕ್ಕೆ ಅತ್ಯುತ್ತಮ. ಹಾಗಾಗಿ ಈ ಕ್ಷಣದಲ್ಲಿ ನಿಮ್ಮ ಮೇಲೆ ದಿನವಿಡೀ ಏನು ಒಂದು ಒತ್ತಡ ಇರುತ್ತಲ್ಲ, ಅದನ್ನು ನೀವು ಇಗ್ನೋರ್ ಮಾಡಬೇಕು, ದೂರ ತಳ್ಳಿ. ಹಾಗೆ ನಾಳೆ ಏನು ಮಾಡಬೇಕು ಅಂತ ಇರ್ತೀರಲ್ಲ, ಆ ವಿಚಾರದ ಬಗ್ಗೆ ವಿಮರ್ಶೆ ಮಾಡಿ ಅದನ್ನು ಸೂಕ್ತ ಮನಸ್ಸಿಗೆ ಹೇಳಿ ನೀವು ಮಲ್ಕೊಳ್ಳಿ. ಖಂಡಿತವಾಗಿಯೂ ಅದರ ಕಂಪನ ಒಂದು ನಿಧಾನವಾಗಿ ನಾಳೆಯ ಪ್ರಕ್ರಿಯೆ ಮೇಲೆ ಉತ್ತಮವಾದ ಪರಿಣಾಮವನ್ನು ಬೀರ್ತವೆ. ಅಂದರೆ ನೀವು ಏನನ್ನು ಬೇಡ್ತೀರೋ ಅದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಹಾಗಾಗಿ ಈ ದಿನ ನಿಮ್ಮಿಂದ ಏನಾದರೂ ಯಾರಿಗಾದರೂ ತೊಂದರೆ ಆಗಿದ್ದರೆ ಆ ತಪ್ಪಿಗಾಗಿ ಒಂದು ಕ್ಷಮೆಯನ್ನು ಯಾಚಿಸ್ರಿ. ನಿಮ್ಮ ತಪ್ಪಿಗೆ ಒಂದು ಕ್ಷಮೆ ಸಿಗುತ್ತೆ. ಹಾಗೆ ನಾಳೆ ದಿನಕ್ಕೆ ಒಂದು ಹೊಸ ಶುರು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಬರ್ತಾ ಇದೆ. ದಿನಪೂರ್ತಿ ಹೊತ್ತಿದ್ದ ಒಂದು ಗೊಂದಲ, ಕೋಪ, ನಿಟ್ಟುಸಿರು, ಬೇಸರ, ಎಲ್ಲ ರೀತಿಯ ಒಂದು ವಿಚಾರಗಳು ಆ ಚಂದ್ರನ ಬೆಳಕು ನಿಮ್ಮ ಹೃದಯದ ಮೇಲೆ ಹಿತವಾಗಿ ಬೀಳುವಂತೆ ರಿಮೂವ್ ಆಗತ್ತೆ. ಅಂದರೆ ಆ ಚಂದ್ರ ಆ ಒಂದು ಎನರ್ಜಿಯನ್ನು ಹೀಲ್ ಮಾಡಿ ನಿಮ್ಮನ್ನು ಶಾಂತಗೊಳಿಸ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಒಂದು ಚಂದ್ರನ ತಂಪಾದ ಬಿಳಿ ಬಣ್ಣದ ಬೆಳಕು ನಿಮ್ಮನ್ನು ಪ್ರವೇಶ ಮಾಡುತ್ತೆ. ನೀವು ಇನ್ನೂ ಸುರಕ್ಷಿತ ಅಂತ ಹೇಳಿ ಒಂದು ಮೆಸೇಜನ್ನು ನಿಮಗೆ ಕೊಡುತ್ತೆ. ಅಂದರೆ ಆಧ್ಯಾತ್ಮಿಕ ಬಲವನ್ನು ಹೆಚ್ಚಿಸೋದ್ರ ಜೊತೆಗೆ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಕೂಡ ಅದು ನಿಮಗೆ ಕೊಡುತ್ತೆ. ನಿಮ್ಮ ಔರಾ ಮೇಲೆ ಅದು ತುಂಬ ಪರಿಣಾಮಕಾರಿಯಾದ ಒಂದು ಪ್ರಭಾವವನ್ನು ಬೀರುತ್ತೆ. ಯಾಕಂದರೆ ನಿಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕ ಎನರ್ಜಿಯನ್ನು, ಒಂದು ಕೋಪ, ಒಂದು ಕಣ್ಣಿನ ದೋಷ, ಇನ್ಯಾವುದೇ ರೀತಿ ಒಂದು ನಿಮ್ಮ ಜೀವನದಲ್ಲಿ ಒಂದು ನೋವನ್ನು ಅನುಭವಿಸ್ತಾ ಇದ್ದೀರ ಒತ್ತಡದ ಮೂಲಕ ಅಂದರೆ ಅವೆಲ್ಲವೂ ರಿಮೂವ್ ಆಗ್ತವೆ. ಅಂದರೆ ಆ ಒಂದು ಎನರ್ಜಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ, ನಿಮಗೆ ಮುಂದಿನ ಒಂದು ದಾರಿಯನ್ನು ತೆರೆದುಕೊಡುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ರೀತಿಲಿ. ನೀವು ನಿನ್ನೆಗಿಂತ ಹಗುರ, ನಾಳೆಗಿಂತ ಬಲಶಾಲಿಯಾಗಿದ್ದೀರಾ ಅನ್ನುವ ಮಾತನ್ನು ನೆನಪು ಮಾಡ್ಕೊಳ್ಳಿ, ನಿದ್ದೆ ಮಾಡಿ ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ನೀವೇನು ಕನಸುಗಳನ್ನು ಕಟ್ಕೊಂಡಿದ್ದೀರಲ್ಲ ಅವುಗಳು ಮೃದುವಾಗಿ ಬೆಳಕಿನತ್ತ ಹೋಗ್ತಾ ಇದ್ದಾವೆ. ಹಾಗಾಗಿ ನೀವು ರಾತ್ರಿ ದಿನನಿತ್ಯ ಪ್ರಾರ್ಥನೆಯನ್ನು ಮಾಡಲೇಬೇಕು. ಅದು ನಿಮ್ಮ ಹೃದಯಕ್ಕೆ ಒಂದು ಹಿತವಾದ ನೆಮ್ಮದಿ ಮತ್ತು ಒಂದು ವಿಶ್ರಾಂತಿಯನ್ನು ಕೊಡುತ್ತೆ. ಇದರಿಂದ ನಿಮಗೆ ದೈಹಿಕ ಮಾನಸಿಕ ಬಲ ಹೆಚ್ಚಾಗತ್ತೆ.
ರಾತ್ರಿ ಆ ಚಂದ್ರನ ಬೆಳಕಿನ ಎನರ್ಜಿ ನಿಮ್ಮ ಆತ್ಮವನ್ನು ತೊಳೆಯುತ್ತೆ. ಅಂದರೆ ಅದರಲ್ಲಿ ಏನು ಒಂದು ಒತ್ತಡ ಇಲ್ಲ ಯಾವುದೋ ಒಂದು ಕೆಲಸದ ಭಾರ ಇದೆಲ್ಲ ಒಂದು ಮಸುಕಿನ ರೂಪದಲ್ಲಿ ಇರುತ್ತಲ್ಲ, ಅದನ್ನು ತೊಳೆದು ಮತ್ತೆ ನಾಳೆಗೆ ಅದನ್ನು ಪರಿಶುದ್ಧವಾಗಿ ನಿಮಗೆ ಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಅದರ ಎನರ್ಜಿ ನಿಮಗೆ ಹೊಸದಾಗಿ ಸಿಗುತ್ತೆ. ಅದರಿಂದ ನಿಮ್ಮ ದಿನ ತುಂಬ ಚೆನ್ನಾಗಿರುತ್ತೆ. ಗುರುವಿನ ಮಹತ್ವ ಅರಿವಾಗಬೇಕು ಅಂದರೆ ಚಂಚಲ ಮನಸ್ಥಿತಿಯನ್ನು ನೀವು ತೊರಿಲೇಬೇಕು. ಆಗಲೇ ಗುರುಬಲ ನಿಮಗೆ ಸಿಗುತ್ತೆ. ಅದರಿಂದ ಮಹತ್ವಾಕಾಂಕ್ಷೆಗಳನ್ನು ನೀವು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೃಢವಾದ ವಿಶ್ವಾಸವಿಟ್ಟು ಗುರುವಿನಲ್ಲಿ ಶರಣಾಗಿ. ಶುಭರಾತ್ರಿ. ನಾಳೆ ಒಂದು ಹೊಸ ಆರಂಭ ನಿಮ್ಮದಾಗಲಿ, ನಿಮ್ಮ ಜೀವನಕ್ಕೆ ಹರುಷ ತರಲಿ, ನೆಮ್ಮದಿ ತುಂಬಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಟ್ಯಾರೋಟ್ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಒಂದು ಮನಸ್ಥಿತಿಗೆ ಅನುಗುಣವಾಗಿ ಒಂದು ಸಂದೇಶವನ್ನು, ರೀಡಿಂಗನ್ನು ಕೊಟ್ಟಿದ್ದಾರೆ. ನಿಮ್ಮ ಎನರ್ಜಿ ಈಗಿನ ಎನರ್ಜಿಗೆ ಕನೆಕ್ಟ್ ಆಗಿದೆ. ಹಾಗಾಗಿ ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಉತ್ತರಗಳು ಗುರುವಿನಿಂದ, ದೈವಶಕ್ತಿಯಿಂದ, ಹಾಗೆ ನಿಮ್ಮದೇ ಆದ ಎನರ್ಜಿಯಿಂದ ನಿಮಗೆ ಸಿಕ್ಕಿದೆ. ಇದು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಈ ಮೆಸೇಜ್ ಖಂಡಿತವಾಗಿಯೂ ಗುರುವಿಗೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.